Koo Koo TV.
ಸ್ವಾಗತ ನಿಮಗೆ ಚಂದನಪುರ ಹಾಗೂ ಲಖನ್ಪುರ ಊರಿಗೆ. ಇಲ್ಲಿ ಪ್ರತಿ ವರ್ಷ ಒಂದು ಪದ್ಧತಿ ನಡೆಯುತ್ತೆ. ಇಲ್ಲಿನ ಊರಿನ ಕುಲದೇವತೆಯ ಪೂಜೆ. ಮತ್ತೆ ಇದಕ್ಕಿಂತಲೂ ರೋಚಕ ಪದ್ಧತಿ ಅಂದ್ರೆ ಕುಲದೇವತೆಗೆ ಅರ್ಪಿಸುವಂತಹ ಲಾಡು. ಆ ಲಾಡು ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟೇ ದೊಡ್ಡ ಹೆಸರು ಆ ಊರಿಗೆ ಬರುತ್ತೆ. ಹಾಗೆ ಕುಲದೇವರ ಆಶೀರ್ವಾದ ಊರಿಗೆ ಸಿಗುತ್ತೆ. ಮತ್ತೆ ಯಾವ ಊರಿನ ಲಾಡು ಚಿಕ್ಕದಾಗಿರುತ್ತೋ ಅವರು ದೊಡ್ಡ ಲಾಡು ಮಾಡಿರೋಂಥವ್ರ ಊರಿಗೆ ಊಟ ಕೊಡ್ಬೇಕು ಮತ್ತೆ ಪೂರ್ತಿ ವರ್ಷ ಅವರ ಆಜ್ಞೆಯನ್ನ ಪಾಲಿಸ್ಬೇಕು. ಹಾಗಾದ್ರೆ ಬನ್ನಿ ಚಂದನಪುರದ ಮುಖ್ಯಸ್ಥರ ಮನೆಗೆ.
ಅಯ್ಯೋ ಭಾಗ್ಯವತಿ, ಟೀ ಮಾಡೋದಕ್ಕೆ ಆಕಾಶಕ್ಕೆ ಹೋದ್ಯಾ ಹೇಗೆ? ಕೂತು ಕೂತು 1 ಗಂಟೆ ಆಯ್ತು. ಬೆಳಗಿನ ಟೀನ ಸಂಜೆ ಕೊಡ್ತೀಯಾ ಹೇಗೆ?
ಸಾಕ್ ಮಾಡಿ ನಿಮ್ ಕೂಗಾಟ. ಬೆಳಗ್ಗೆಯಿಂದ ಇದು 5ನೇ ಟೀ ಕೊಡ್ತಾ ಇದ್ದೀನಿ. ಪಂಚಾಯ್ತಿ ಕಟ್ಟೆಗ್ ಯಾವಾಗ್ ಹೋಗ್ತೀರಾ? ಅಥ್ವಾ ಇಡೀ ದಿನ ಇಲ್ಲೇ ಕೂತ್ಕೊಂಡು ನನ್ ಕೈಲಿ ಟೀ ಮಾಡ್ಸು ಅಂತ ಹರಕೆ ಕಟ್ಕೊಂಡಿದೀರಾ?
ಅಯ್ಯೋ, ನಿನ್ನ ಸಂಗೀತ ಸ್ವಲ್ಪ ನಿಲ್ಲಿಸ್ತೀಯಾ? ಹರಕೆ ಅಂತೂ ಈ ಸಲ ಇಡೀ ಊರ್ನವರೇ ಹೊತ್ತಿದ್ದಾರೆ. ಒಂದ್ ವೇಳೆ ಈ ಸಲನು ಲಾಡು ಚಿಕ್ಕದಾದ್ರೆ ಪೂರ್ತಿ ಲಕ್ಕನಪುರ ಊರಿಗೆ ಊಟ ಹಾಕ್ಸ್ಬೇಕಾಗತ್ತೆ. ಮತ್ತೆ ದೇವ್ರ ದಯೆ ಕೂಡ ನಮ್ಮ ಮೇಲಿರಲ್ಲ. ಮತ್ತೆ ಪೂರ್ತಿ ವರ್ಷ ಅವ್ರಿಗೆ ತಲೆಬಾಗೆ ಇರ್ಬೇಕಾಗತ್ತೆ. ಪ್ರತಿ ಸಲ ಅವ್ರಿಗೆ ತಲೆಬಾಗಿ ನನ್ನ ಸೊಂಟನೇ ಪೂರ್ತಿ ಬಿದ್ದೋಗಿದೆ. ಇನ್ನೂ ಒಂದು ವರ್ಷ ಈ ನೋವನ್ನ ನನ್ ಕೈಲಿ ತಡೆಯಕ್ಕಾಗಲ್ಲ.
ಮತ್ತೆ ಹೋಗಿ ಈ ಸಮಸ್ಯೆನ ಯಾಕ್ ಬಗೆಹರಿಸ್ಬಾರ್ದು ನೀವು? ಈ ಸಾರಿ ಎಂಥ ಸಿಹಿ ಮಾಡೋನ್ನ ಹುಡುಕ್ಬೇಕು ನೀವು ಅಂದ್ರೆ ಅವ್ನೇ ಎಲ್ರಿಗಿಂತ ದೊಡ್ಡ ಲಾಡು ಮಾಡ್ಬೇಕು.
ಹಾ, ಈಗಂತೂ ಹುಡುಕ್ಲೇಬೇಕು. ಸರಿ, ನಾನು ಪಂಚಾಯತಿಗೆ ಹೋಗ್ಬಿಟ್ಟು ಬರ್ತೀನಿ. ಸಂಜೆ ಟೀ ಕುಡಿಬೇಕಾದ್ರೆ ನಿನ್ನ ಹತ್ರ ಮಾತಾಡ್ತೀನಿ.
ಏನು? ಪಂಚಾಯ್ತಿ ಕಟ್ಟೆ ಬಿಟ್ಟು ಟೀ ಅಂಗ್ಡಿ ಮಾಡ್ಕೊಳಿ. ನೀವೇ ಮಾಡಿ ನೀವೇ ಕುಡೀರಿ.
ನೋಡಿ ಮುಖ್ಯಸ್ಥರೇ, ಈ ಸಲನೂ ಲಾಡುನ ಮಾಡೋದಕ್ಕೆ ಆ ಬುದ್ಧಿ ಇಲ್ದಿರೋ ಫಕೀರ್ ಚಂದನ ಕರಿಬೇಡಿ. ಅವನು ಸಿಹಿ ಅಲ್ಲ, ಅವನ ಕೈಲಿ ಏನೂ ಆಗಲ್ಲ. ಅವನಿಂದಾನೇ ನಾವು ಒಂದು ವರ್ಷದಿಂದ ಅನುಭವಿಸ್ತಾ ಇದ್ದೀವಿ. ಇಲ್ಲ ಇಲ್ಲ, ಈ ಸಲ ಶ್ರೇಷ್ಠವಾದ ಸಿಹಿ ಮಾಡೋನೆ ಚಂದನಪುರಕ್ಕೆ ಲಾಡನ್ನ ತಯಾರಿಸ್ತಾನೆ. ಮತ್ತೆ ಅಂತವನ್ನ ಹುಡ್ಕೋ ಜವಾಬ್ದಾರಿ ಈ ಸಲ ನಿಮ್ಗಳದೇ ಆಗಿರುತ್ತೆ. ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ಈ ಸಲ ಇಡೀ ಊರ್ನ ಹುಡುಕಿ ಒಬ್ಬ ಬುದ್ಧಿವಂತ ಸಿಹಿ ಮಾಡೋನ್ನೇ ಕರ್ಕೊಂಬರ್ತೀವಿ. ನಾನು ಇವತ್ತೇ ಸಿಟಿ ಕಡೆ ಹೋಗ್ತೀನಿ, ಸಿಹಿ ಮಾಡೋನ್ನ ಜೊತೆ ಕರ್ಕೊಂಡೇ ಬರ್ತೀನಿ.
ಭಾಗ್ಯವತಿ, ಎಲ್ಲಿದ್ಯಾ? ಸ್ವಲ್ಪ ಟೀ ಮಾಡ್ಕೊಂಡ್ ಬರ್ತೀಯಾ? ನಿದ್ದೆ ಮಾಡ್ತಿದ್ಯಾ ಹೇಗೆ? ಅಲ್ಲ, ಕೇಳಿಸ್ತಿಲ್ವೇನೆ?
ಹಾ, ಮಲ್ಗಿದ್ದೀನ್ ನಾನು. ನೀವ್ ನನ್ಗೆ ಮನೆ ತುಂಬಾ ಆಳು ಕಾಳು ಮಡಗಿದ್ದೀರಲ್ಲ, ಅದಕ್ಕೆ ಆರಾಮಾಗಿರ್ತೀನಿ. ಸಿಹಿ ಮಾಡೋನ್ ಸಿಕ್ಕದ್ನಾ ಅಥ್ವಾ ಪಂಚಾಯ್ತಿ ಕಟ್ಟೆಲು ಕೂತ್ಕೊಂಡು ಟೀನೇ ಕುಡೀತಾ ಇದ್ರಾ?
ಅಯ್ಯೋ ಭಾಗ್ಯವತಿ, ನಿನ್ನ ಸಂಗೀತ ನಿಲ್ಸಮ್ಮ ಸ್ವಲ್ಪ. ಹೋಗಿ ಬಿಸಿ ಬಿಸಿಯಾಗಿ ಒಂದು ಟೀ ಮಾಡ್ಕೊಂಡ್ ಬಾ.
ಹಾ, ಪೂರ್ತಿ ದಿನ ಬರೀ ಟೀನೇ ಕುಡೀರಿ ನೀವು. ಈ ಸಾರಿನೂ ನಾವು ಲಖನ್ಪುರದವ್ರ ಮೇಲೆ ಗೆಲ್ತೀವಿ ಅಂತ ಅನ್ನಿಸ್ತಿಲ್ಲ ನನ್ಗೆ.
ಸುಮ್ನಿರ್ತೀಯಾ? ಯಾವಾಗ್ಲೂ ಕೆಟ್ಟದೆ ಮಾತಾಡ್ತೀಯಲ್ಲ ನೀನು. ಹೋಗು, ಹೋಗಿ ಟೀ ಮಾಡ್ಕೊಂಡ್ ಬಾ.
ನಾನೇನ್ ಕೆಟ್ಟದ್ ಹೇಳ್ತಾ ಇಲ್ಲ, ಸರಿಯಾಗೇ ಹೇಳ್ತಾ ಇದ್ದೀನಿ. ಈ ಸಾರಿನೂ ನಾವ್ ಗೆಲ್ಲಿಲ್ಲ ಅಂದ್ರೆ ನಮ್ಗೆಂಥ ಅವಮಾನ ಆಗತ್ತೆ ಗೊತ್ತಾ? ನಾವೀಗ ಮಾತಾಡೋಣ ಲಖನ್ಪುರದ ವಿಷ್ಯ. ಅವ್ರು ಪ್ರತಿ ವರ್ಷ ಗೆದ್ದು ಫ್ರೀಯಾಗಿ ಊಟ ಮತ್ತೆ ಗುಲಾಮ್ಗಿರಿ ಮಾಡಿಸ್ಕೊಳ್ಳೋದು ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರತ್ತೆ.
ನೋಡ್ರಪ್ಪ, ಈ ಸಲ ಕೂಡ ದೇವಿ ಪೂಜೆಗೆ ಲಾಡು ತುಂಬಾ ದೊಡ್ಡದಾಗಿರ್ಬೇಕು. ನೆನ್ಪಿರ್ಲಿ, ಪ್ರತಿ ಸಲದ ಹಾಗೆ ಈ ಸಲ ಕೂಡ ನಮ್ಗೆ ಊಟನ ಚಂದನಪುರದವರು ಕೊಡ್ಬೇಕು. ಪ್ರತಿ ಸಲ ನಮ್ಗೆ ಹೇಗೆ ಸೇವೆ ಮತ್ತೆ ಮರ್ಯಾದೆ ಕೊಡ್ತಾರೋ ಅವರಂತೂ ಇಷ್ಟ ಇಲ್ದೇನೆ ಮಾಡ್ತಾರೆ. ಆದ್ರೆ ಏನ್ ಮಾಡೋದು, ಮಾಡ್ತಿದ್ದಾರೆ. <laughs> ನನಗಿವತ್ತೊಂದು ಸುದ್ದಿ ಬಂತು. ಈ ಸಲ ಗೆಲ್ಲೋದಕ್ಕೆ ಚಂದನಪುರದವರು ಪ್ರಾಣನೇ ಮುಡಿಪಾಗಿಟ್ಟಿದ್ದಾರೆ. ಅಂದಾಗೆ ಮುಖ್ಯಸ್ಥರೇ, ಈ ಸಲ ಲಾಡು ಎಷ್ಟು ದೊಡ್ಡದಾಗಿರುತ್ತೆ? ಚಂದನಪುರದವ್ರಿಗಿಂತ ತುಂಬಾ ದೊಡ್ಡದು. ಎಷ್ಟು ದೊಡ್ಡದು ಅಂದ್ರೆ ಇಡೀ ಊರೇ ಆ ಲಾಡು ಕೆಳಗಡೆ ಅಡಗಿರ್ಬೇಕು. <laughs> ಎಲ್ರೂ ಬೇಗ ಬೇಗ ಕೆಲಸ ಶುರು ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಕೇಳು, ಒಂದು ಕಣ್ಣಿಟ್ಟಿರು, ಚಂದನಪುರದವರು ಎಷ್ಟು ದೊಡ್ಡ ಲಾಡು ಮಾಡ್ತಾ ಇದಾರೆ ಅಂತ. <laughs> ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಮ್ ಕಡೆಯವ್ರನ್ನ ನಾಲ್ಕು ಕಡೆಯಿಂದ ಬಿಟ್ಟಿದ್ದೀನಿ. ಅವರು ಈ ಸಲದ ಪಂದ್ಯವನ್ನ ನಮ್ಮ ಎದುರುಗಡೆ ಗೆಲ್ಲಕ್ಕಾಗಲ್ಲ.
ಈಗ ಎರಡು ಊರವರು ತಯಾರಿ ಮಾಡೋಕೆ ಶುರು ಮಾಡ್ಬಿಡ್ತಾರೆ, ಎಲ್ರಿಗಿಂತ ದೊಡ್ಡ ಲಾಡು ಮಾಡೋದಕ್ಕೆ. ಅಲ್ಲಿ ನಂದು ಎಲ್ರಿಗಿಂತ ದೊಡ್ಡ ಲಾಡು ಮಾಡೋಂಥವ್ನ ಸಿಟಿನಲ್ಲಿ ಹುಡುಕ್ಬಿಡ್ತಾನೆ.
ಲಾಡು ಮಾಡಿಸ್ಬೇಕಾಗಿತ್ತು. ಹೇಳಿ, ಎಷ್ಟು ಕೆಜಿ ಮಾಡಿಸ್ಬೇಕಾಗಿತ್ತು? ಕೆಜಿ ಅಲ್ಲ, ದೊಡ್ಡದಾಗ್ ಮಾಡ್ಬೇಕು. ಸರಿ, ಎಷ್ಟು ಫೀಟ್ ಮಾಡ್ಬೇಕಾಗತ್ತೆ? ಫೀಟ್ ಅಲ್ಲಪ್ಪ, ಭೂಮಿಯ ಅರ್ಧದಷ್ಟು ದೊಡ್ಡದಾಗ್ ಮಾಡ್ಬೇಕಾಗತ್ತೆ. 100-200 ವರ್ಷದವರೆಗೂ ಪೂರ್ತಿ ಊರ್ನವರು ಬರೀ ಲಡ್ಡುನೇ ತಿಂತಿರ್ತೀರಾ ಹೇಗೆ? ಯಾಕೆ ಇಷ್ಟು ದೊಡ್ಡ ಲಾಡು ಬೇಕು? ಹಾ, ಚಂದನಪುರ ಮತ್ತೆ ಲಕ್ಕನಪುರದ ಕುಲದೇವತೆಯ ಪೂಜೆ ಇದೆ. ಯಾವ ಊರ್ನವರು ತುಂಬಾ ದೊಡ್ಡದಾಗ್ ಲಾಡನ್ನ ಮಾಡ್ತಾರೋ ಅವ್ರಿಗೆ ದೇವ್ರ ಕೃಪೆ ಸಿಗೋದು. ಮತ್ತೆ ನೀನೀಗ ನನ್ ಜೊತೆ ಬರ್ಬೇಕಾಗತ್ತೆ, ಟೈಮ್ ಕಮ್ಮಿ ಇದೆ. ಸರಿ ಸರಿ, ನಡೀರಿ, ಇವಾಗ ಹೋಗೋಣ. ಇಷ್ಟು ದೊಡ್ಡ ಲಾಡುವನ್ನ ಮಾಡೋದಕ್ಕೆ ತುಪ್ಪ, ಸಕ್ಕರೆ, ದ್ರಾಕ್ಷಿ, ಉಳ್ದಿರೋ ಸಾಮಗ್ರಿಗಳೆಲ್ಲ ನಿಮ್ ಊರಲ್ಲಿ ಇದೆ ತಾನೇ? ಅಯ್ಯೋ, ನಿನಗೆಲ್ಲ ಸಿಗುತ್ತಪ್ಪ, ಆದ್ರೆ ಲಾಡು ಮಾತ್ರ ಆಕಾಶದಷ್ಟು ಎತ್ತರಕ್ಕಿರ್ಬೇಕು.
ಛಜ್ಜು ಮತ್ತೆ ನಂದು ಚಂದನ್ಪುರದ ಕಡೆಗೆ ಹೊರಟ್ಬಿಡ್ತಾರೆ. ಮತ್ತೆ ಇಬ್ರು ಬಂದು ಮುಖ್ಯಸ್ಥರ ಮುಂದೆ ನಿಂತು ಬಿಡ್ತಾರೆ.
ಹಾಗಿದ್ರೆ ನೀನು ನಂದುಗೆ ಎಲ್ಲಾ ವಿಷಯ ಹೇಳಿರ್ಬೇಕು ಅನ್ಸುತ್ತೆ. ನೀನು ತುಂಬಾ ದೊಡ್ಡ ಲಾಡು ಮಾಡ್ಬೇಕಾಗತ್ತೆ. ಮಾಡೋಣ, ಅದಕ್ಕೇನು? ಅಯ್ಯೋ ಡೋಲು, ಯಾಕೆ ಇಷ್ಟೊಂದು ಕಿರ್ಚ್ಕೊಂಡ್ ಬರ್ತಾ ಇದೀಯಾ? ಏನಾಯ್ತು? ಮುಖ್ಯಸ್ಥರೇ, ನನಗ್ ನಂಬಿಕೆ ಇಲ್ಲ ನಾವು ಲಕ್ಕನ್ಪುರದವ್ರಿಗಿಂತ ತುಂಬಾ ದೊಡ್ಡ ಲಾಡು ಮಾಡ್ತೀವಿ ಅಂತ. ಯಾಕೆ? ಯಾಕಂದ್ರೆ ಅವರು ಕುತುಬ್ ಮಿನಾರ್ ಅಷ್ಟು ದೊಡ್ಡ ಲಾಡನ್ನ ಮಾಡ್ತಾ ಇದ್ದಾರೆ. ನಾನು ಈಗಷ್ಟೇ ಲಕ್ಕನ್ಪುರದ ಮುಖ್ಯಸ್ಥರು ಹೇಳೋದನ್ನ ಕೇಳಿಸ್ಕೊಂಡೆ. ಪರವಾಗಿಲ್ಲ, ನಾವು ಆಕಾಶದ ಎತ್ತರದಷ್ಟು ಲಾಡನ್ನ ಮಾಡೋಣ. ಅದಕ್ಕೆ ನಮ್ಗೆ ತುಂಬಾ ಟೈಮ್ ಬೇಕಾಗುತ್ತೆ. ಇವತ್ತಿಂದಾನೇ ಸಕ್ಕರೆ, ತುಪ್ಪ ಎಲ್ಲ ವ್ಯವಸ್ಥೆ ಮಾಡೋಕ್ ಶುರು ಮಾಡಿ ಮುಖ್ಯಸ್ಥರೇ.
ಎರಡೂ ಊರವರು ಎಲ್ರಿಗಿಂತ ದೊಡ್ಡ ಲಾಡು ಮಾಡುವಂತ ತಯಾರಿನ ನಡೆಸ್ಬಿಡ್ತಾರೆ.
ಮುಖ್ಯಸ್ಥರೇ, ಈ ಲಾಡು ಅಂತೂ ಎರಡನೇ ಮಹಡಿ ಕಟ್ಟುವಷ್ಟರಲ್ಲಿ ಬಿದ್ದೋಗ್ತಾ ಇದೆ. ಈಗೇನ್ ಮಾಡೋದು? ಹೀಗೆ ಆದ್ರೆ ನಾವು ಕುತುಬ್ ಮಿನಾರ್ ಅಷ್ಟು ದೊಡ್ಡ ಲಾಡನ್ನ ಮಾಡೋದಕ್ಕಾಗಲ್ಲ. ಅರ್ಧದಷ್ಟು ಊರ್ನವರ ಸಕ್ಕರೆ ಹಾಕಿದೀವಿ ಇದರಲ್ಲಿ, ಆದ್ರೂ ಲಾಡು ಒಡೆದೋಗ್ತಾ ಇದೆ. ನಾವ್ ಯಾಕೆ ಕಟ್ಟಿಗೆಯಲ್ಲಿ ಕುತುಬ್ ಮಿನಾರ್ನ ಮಾಡಬಾರ್ದು? ಮತ್ತೆ ನಾವು ಅದ್ರ ಮೇಲೆ ಲಾಡುವಿನ ಬೂಂದಿಯನ್ನ ಹಾಕೋಣ. ಇದರಿಂದ ಎಲ್ರಿಗೂ ಅನ್ಸುತ್ತೆ ಇದು ಒಳಗಿಂದ ಹೊರಗಡೆಯಿಂದ ಅಸಲಿ ಲಾಡು ಅಂತ.
ಈಗ ಲಖನ್ಪುರ ಊರವರು ಎಲ್ರಿಗಿಂತ ಮೊದ್ಲು ಮರದ ಕುತುಬ್ ಮಿನಾರನ್ನ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಚಂದನ್ಪುರ ಊರವರು ಕೂಡ ಅವರ ತಯಾರಿಯಲ್ಲಿ ಇರ್ತಾರೆ ಲಾಡುನ ಮಾಡೋದಕ್ಕೆ. ಮತ್ತೆ ಚಂದನಪುರದವರು ಬೆಟ್ಟದಷ್ಟು ಎತ್ತರದ ಲಾಡುವನ್ನ ಮಾಡ್ಬಿಡ್ತಾರೆ. ಮತ್ತೆ ಎಲ್ರೂ ಖುಷಿಯಾಗ್ಬಿಡ್ತಾರೆ. ಆದ್ರೆ ಸ್ವಲ್ಪ ಹೊತ್ತಲ್ಲಿ ನೋಡ್ ನೋಡ್ತಿದ್ದ ಹಾಗೆ ಆ ಲಾಡು ಒಡೆದು ಕೆಳಗ್ ಬೀಳಕ್ ಶುರುವಾಗತ್ತೆ.
ಏನಪ್ಪಾ ಸಿಹಿ ಮಾಡೋನೆ, ನೀನು ಬೆಟ್ಟದಷ್ಟು ದೊಡ್ಡದಾಗಿ ಮಾಡಿರುವ ಈ ಲಾಡು ಪೂಜೆ ಆಗೋದಕ್ಕೂ ಮುಂಚೆನೆ ಮುರಿದೋಗ್ತಾ ಇದೆಯಲ್ಲ. ಈಗ ನಾಳೆ ಪೂಜೆಯಲ್ಲಿ ಏನಂತ ಮಾಡೋದು? ಎಲ್ಲಿಂದ ಹುಡ್ಕೊಂಬಂದ್ಯೋ ಇವನ್ನ ನಂದು? ಇವನೊಬ್ಬ ಸಿಹಿ ಮಾಡೋಣ. ಮುಖ್ಯಸ್ಥರೇ, ಇವನ್ನ ಸಿಟಿಯಿಂದ ಹುಡ್ಕೊಂಡ್ ಕರ್ಕೊಂಡ್ ಬಂದಿದ್ದು. ಎಲ್ರು ಹೇಳ್ತಿದ್ರು ಇವನೊಬ್ಬ ಫೇಮಸ್ ಸಿಹಿ ಮಾಡೋನು ಅಂತ. ನನಗೇನ್ ಗೊತ್ತಿತ್ತು ಇವನಿಗೆ ಸರಿಯಾಗಿ ಲಾಡು ಮಾಡೋದಕ್ಕೂ ಬರಲ್ಲ ಅಂತ. ಈಗ ಲಾಡುನೇ ಆಗಿಲ್ಲ ಅಂದ್ಮೇಲೆ ಇನ್ನು ದೇವ್ರ ಪೂಜೆ ಹೇಗಾಗುತ್ತೆ ನೀವೇ ಹೇಳಿ? ಲಾಡು ಇಲ್ದೆ ದೇವರ ಆಶೀರ್ವಾದ ಕೂಡ ಸಿಗಲ್ಲ, ಮತ್ತೆ ಈ ಪಂದ್ಯದಲ್ಲಿ ಗೆಲ್ಲೋಕ್ಕೂ ಆಗಲ್ಲ. ಹಾಗಾದ್ರೆ ಈ ಸಲ ಕೂಡ ಲಕ್ಕನ್ಪುರದವರು ನಮ್ಗೆ ತೋರಿಸ್ತಾರೆ ಆ ದೇವಿ ಕೃಪೆ ಅವ್ರ ಮೇಲೆ ಇದೆ ಅಂತನಾ?
ಈಗೇನ್ ಮಾಡೋದು? ಒಂದ್ ಕೆಲ್ಸಾನೂ ಸರಿಯಾಗ್ ಮಾಡಕ್ ಆಗಲ್ಲ ನಿಮ್ಗೆ. ಸಿಹಿ ಮಾಡೋನ್ನ ಕರ್ಸಿದೀರಿ, ಅವನು ಇಂಥವ್ನು.
ಅಯ್ಯೋ ಭಾಗ್ಯವತಿ, ನಿನ್ನ ಸಂಗೀತ ಸ್ವಲ್ಪ ನಿಲ್ಲಿಸ್ತೀಯಾ? ನನಗೆ ಸ್ವಲ್ಪ ಯೋಚನೆ ಮಾಡೋಕ್ ಬಿಡು.
ಈಗ ಯೋಚನೆ ಮಾಡೋದ್ರಿಂದ ಏನ್ ಪ್ರಯೋಜನ? ಲಾಡು ಮಾಡೋದಕ್ಕೆ ಈಗ ಸಾಮಾನ್ ಕೂಡ ಇಲ್ಲ.
ಈಗ ನಮ್ಮ ಹತ್ರ ಅಷ್ಟೊಂದು ಸಮಯ ಕೂಡ ಇಲ್ಲ ಮತ್ತೆ ಮಾಡೋದಕ್ಕೆ. ಮತ್ತೆ ಅಷ್ಟೊಂದು ಸಕ್ಕರೆನೂ ಇಲ್ಲ, ಅಷ್ಟೊಂದು ತುಪ್ಪನೂ ಇಲ್ಲ.
ಊರಿನ್ ಜನ ಎಲ್ಲ ಬೇಜಾರ್ ಮಾಡ್ಕೊಂಡು ಅವ್ರವ್ರ ಮನೆ ಕಡೆಗೆ ಹೊರಟ್ಬಿಡ್ತಾರೆ.
ನನಗನ್ಸುತ್ತೆ ಈ ಸಲ ಕೂಡ ಲಕ್ಕನ್ಪುರದವರೇ ಗೆಲ್ತಾರೆ ಅಂತ. ಮತ್ತೆ ಈ ಸಲ ಕೂಡ ಪೂರ್ತಿ ವರ್ಷ ಅವ್ರಿಗೆ ಸೇವೆ ಮಾಡ್ತಾ ಇರ್ಬೇಕು ಅನ್ಸುತ್ತೆ.
ಮಾರನೇ ದಿನ ಬೆಳಗ್ಗೆ ಚಂದನ್ಪುರದ ಜನ ಏಳ್ತಾರೆ ಮತ್ತೆ ನೋಡ್ತಾರೆ, ಒಂದು ದೊಡ್ಡ ಲಾಡು ಊರಲ್ಲಿ ಇರತ್ತೆ. ಅದರ ಮೇಲಿನ ಭಾಗ ಮೋಡದಲ್ಲಿ ಮುಚ್ಚೋಗ್ಬಿಟ್ಟಿರತ್ತೆ. ಎಲ್ರೂ ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ.
ಅರೆ ಚಜ್ಜು, ನೀನಂತೂ ರಾತ್ರೋರಾತ್ರಿ ಇಷ್ಟು ದೊಡ್ಡ ಲಾಡನ್ನ ಮಾಡಿ ಚಮತ್ಕಾರನೇ ಮಾಡ್ಬಿಟ್ಟಿದ್ಯಾ. ಅದು ನಾನಂತೂ ರಾತ್ರಿ ಹೋಗಿ ಮಲಗಿದ್ದೆ ಅಷ್ಟೇ. ಹಾಗಿದ್ರೆ ಈ ಲಾಡು ಮಾಡಿದ್ ಯಾರು? ಗೊತ್ತಿಲ್ಲ.
ಈಗ ಊರಿನ ಎಲ್ಲ ಜನ್ರಿಗೂ ಅರ್ಥ ಆಗಿರತ್ತೆ, ಇದು ದೇವರ ಕೃಪೆ ಅಂತ. ಈಗ ಊರಿನ ಎಲ್ಲ ಜನ ದೇವರ ಪೂಜೆ ಮಾಡ್ಬೇಕು, ಪಂದ್ಯನ ಶುರು ಮಾಡ್ಬೇಕು ಅಂತ ಕಾಯ್ತಿರ್ತಾರೆ. ಈಗ ಯಾವ ಊರವ್ರು ಗೆಲ್ತಾರೆ ಅಂತ ನೋಡ್ಬೇಕು. ಈಗ ಲಖನ್ಪುರ ಊರಿನ ಜನ ಕೂಡ ಅವ್ರು ಮಾಡಿರೋಂಥ ಲಡ್ಡುನ ದೇವರ್ ಮುಂದೆ ಇಟ್ಟಿರ್ತಾರೆ. ಎಲ್ರೂ ನೋಡ್ತಿರ್ತಾರೆ. ಎರಡೂ ಲಾಡುಗಳ ಉದ್ದ ಆಕಾಶದ ಮೋಡದಲ್ಲಿ ಮುಚ್ಚೋಗ್ಬಿಟ್ಟಿರತ್ತೆ.
ವಾ, ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನಮ್ಮ ಲಾಡು. ಬಹುಶಃ ಚಂದನಪುರದವರು ನಮ್ಮ ಲಾಡುನ ಹೊಳಪಿಂದಾನೇ ಸೋಲ್ತಾರೆ ಅನ್ಸುತ್ತೆ, ಅಲ್ವೇನಪ್ಪ? ಈ ಸಲ ನಿನ್ನ ಮಾತು ಸುಳ್ಳಾಗುತ್ತೆ ರಾಮ್ ಲಖನ್. ಚಂದನಪುರದಲ್ಲಿ ಮಾಡಿರುವ ಲಾಡ್ನಲ್ಲಿ ಸ್ವಲ್ಪ ಹೊಳಪೇನೋ ಕಮ್ಮಿನೇ ಇದೆ. ಹಾ ಮುಖ್ಯಸ್ಥರೇ, ಚಂದನಪುರದ ಲಾಡಿನ ಹೊಳಪು ಇಡೀ ಊರೇ ಹೊಳೆಯೋ ತರ ಮಾಡ್ತಾ ಇದೆ. ನನ್ಗಂತೂ ಆ ತರದ್ ಯಾವುದೇ ಹೊಳಪು ಕಾಣಿಸ್ತಿಲ್ವಲ್ಲ. ಇವಾಗ ಏನ್ ಹೊಳಪು ಕಾಣಿಸ್ತಾ ಇದೆಯೋ ಅದು ಲಕ್ಕನ್ಪುರದಲ್ಲಿ ಮಾಡಿರೋ ಲಾಡ್ನ ಹೊಳಪು. ಮತ್ತೆ ಅದರಿಂದಾನೇ ನಿಮ್ ಲಾಡು ಕೂಡ ಹೊಳಿತಾ ಇರೋದು. ಮತ್ತೆ ನೀವ್ ಅನ್ಕೊಂಡಿದೀರಾ ಅದು ನಿಮ್ಮ ಲಾಡಿನ ಹೊಳಪು ಅಂತ. ಅದಂತೂ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ದೇವರ ಆಶೀರ್ವಾದ ಸಿಕ್ಕದ್ಮೇಲೆ ಯಾರ ಲಾಡು ತುಂಬಾ ದೊಡ್ಡದಾಗಿದೆ ಅಂತ. ಬಹುಶಃ ಪ್ರತಾಪ್ ಸಿಂಗ್ ನೀನು ಹೋದ್ ಸಲದ ಸೋಲನ್ನ ಮರ್ತಿದ್ಯಾ ಅನ್ಸುತ್ತೆ. ಮತ್ತೆ ಈ ಸಲ ಕೂಡ ಇನ್ನೂ ಪಂದ್ಯ ಮುಗ್ದಿಲ್ಲಪ್ಪ. ಸೋತಿರುವಂತ ಊರು ಗೆದ್ದಿರುವಂತ ಊರ್ನ ಮುಂದೆ ದೊಡ್ಡ ದೊಡ್ಡ ಮಾತಾಡೋ ಯೋಗ್ಯತೆ ಇಲ್ಲ.
ಎಲ್ರೂ ದೇವರಿಗೆ ಪೂಜೆ ಮತ್ತೆ ಅರ್ಚನೆಯನ್ನ ಶುರು ಮಾಡ್ತಾರೆ. ಮತ್ತೆ ದೇವ್ರ ಆಶೀರ್ವಾದ ಈ ಸಲ ಯಾರಿಗ್ ಸಿಗತ್ತೆ ಅಂತ ಎಲ್ರೂ ಕಾಯ್ತಾ ಇರ್ತಾರೆ. ನೋಡ್ ನೋಡ್ತಾ ಇದ್ಹಾಗೆ ಲಖನ್ಪುರದ ಲಾಡು ಧಡ ಧಡ ಅಂತ ಒಡೆದು ಕೆಳಗ್ ಬೀಳೋದಕ್ಕೆ ಶುರುವಾಗ್ಬಿಡತ್ತೆ. ಮತ್ತೆ ನಾಲ್ಕೂ ಕಡೆ ಕಟ್ಟಿಗೆಗಳಿಂದ ರಾಶಿ ಬಿದ್ಬಿಡತ್ತೆ.
ಅಯ್ಯೋ, ಇವ್ರ ಲಾಡಂತೂ ಟೊಳ್ಳಾಗಿದೆ. ಇದನ್ನ ಪೂರ್ತಿಯಾಗಿ ಕಟ್ಟಿಗೆಯಿಂದನೇ ಮಾಡಿರೋದು. ಬರೀ ಮೇಲ್ಗಡೆ ಮಾತ್ರ ಲಾಡು ಇತ್ತು ಅಷ್ಟೇ, ಮತ್ತೆ ಒಳಗಡೆ ಪೂರ್ತಿ ಕಟ್ಟಿಗೆನೇ ಇಟ್ಟಿದ್ದಾರೆ. ನೋಡ್ದೆ ರಾಮ್ ಲಖನ್, ದೇವರ ಕೃಪೆಯಿಂದಾಗಿ ನಿಮ್ಮ ಸುಳ್ಳು ಇಡೀ ಊರ್ನವರ ಮುಂದೆ ಬಯಲಾಯ್ತು. ಪ್ರತಿ ವರ್ಷ ಹೀಗೆ ಮೋಸ ಮಾಡಿ ಗೆದ್ಕೊಂಡ್ ಬರ್ತಿದ್ದೀರಾ ನೀವು. ಹೌದು ಮುಖ್ಯಸ್ಥರೇ, ಬರೀ ದೊಡ್ಡ ದೊಡ್ಡ ಮಾತು, ಮಾಡೋದ್ ಮಾತ್ರ ಚಿಕ್ಕ ಲಾಡು. <laughs> ಇನ್ನು ಪೂರ್ತಿ ವರ್ಷ ಚಂದನಪುರದವ್ರ ಮುಂದೆ ಇವರು ತಲೆ ತಗ್ಗಿಸ್ಕೊಂಡೇ ಇರ್ಬೇಕಾಗತ್ತೆ. ದೊಡ್ಡದಾಗ್ ಬಂದ್ಬಿಟ್ರು ಲಾಡನ್ನ ಹೊಳಪ್ ತೋರಿಸ್ತೀವಿ ಅಂತ.
ಆಗ ಆಕಾಶ ಗರ್ಜಿಸೋಕೆ ಶುರುವಾಗತ್ತೆ. ಆಕಾಶದಿಂದ ಬಂದಿರೋಂಥ ಒಂದು ಉಜ್ವಲವಾದ ಬೆಳಕು ನಾಲ್ಕು ಕಡೆಗಳಲ್ಲಿ ಹರಡ್ಬಿಡತ್ತೆ. ಮತ್ತೆ ಆಗ್ಲೇ ಒಂದು ಧ್ವನಿ ಕೂಡ ಬರತ್ತೆ. ಸುಳ್ಳಿನ ಬೆಟ್ಟ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಯಾವತ್ತಾದ್ರೂ ಒಂದು ದಿನ ಬಿದ್ದೇ ಬೀಳತ್ತೆ. ಲಖನ್ಪುರದವರು ಯಾವಾಗ್ಲೂ ಚಂದನ್ಪುರದವರ ಜೊತೆ ಮೋಸ ಮಾಡ್ಕೊಂಡೇ ಬಂದಿದ್ದಾರೆ. ಅದಕ್ಕೆ ಇನ್ಮೇಲೆ ಪ್ರತಿ ವರ್ಷ ಯಾವುದೇ ಪಂದ್ಯ ಕೂಡ ಇಲ್ದೆ ಚಂದನ್ಪುರನೇ ಗೆಲ್ತಾ ಬರತ್ತೆ. ಮತ್ತೆ ಲಖನ್ಪುರದವರು ಯಾವಾಗ್ಲೂ ಚಂದನ್ಪುರದವರು ಹೇಳೋದನ್ನ ಕೇಳ್ಬೇಕು. ಮತ್ತೆ ನನ್ನ ಆಶೀರ್ವಾದ ಕೂಡ ಚಂದನ್ಪುರದವ್ರ ಮೇಲೆ ಇರುತ್ತೆ. ಮತ್ತೆ ಇನ್ಮೇಲೆ ಯಾವುದೇ ರೀತಿಯ ಪಂದ್ಯ ನಡೆಯೋದಿಲ್ಲ.
ಕುಲದೇವತೆಗೆ ಜಯವಾಗಲಿ. ಈ ವರ್ಷ ನಮ್ಗೆಲ್ಲ ಗೊತ್ತಾಯ್ತು, ಒಳ್ಳೆ ಮನ್ಸಿಂದ ಮತ್ತೆ ನಿಷ್ಠೆಯಿಂದ ನಾವು ಯಾವುದೇ ಕೆಲಸ ಮಾಡಿದ್ರು ಖಂಡಿತವಾಗ್ಲೂ ಅದು ನೆರವೇರುತ್ತೆ. ನಾವು ನಿಮ್ ತರನೇ ನಕಲಿ ಲಾಡು ಮಾಡ್ಬೋದಾಗಿತ್ತು. ನನ್ನ ಕ್ಷಮಿಸ್ಬಿಡು ಪ್ರತಾಪ್, ನಾನು ಮರ್ತೇ ಬಿಟ್ಟಿದ್ದೆ ನಾನು ದೇವ್ರ ಜೊತೆಲಿ ತಪ್ಪು ಮಾಡ್ತಾ ಇದ್ದೀನಿ ಅಂತ. ಮತ್ತೆ ನಾನು ಈ ಶಿಕ್ಷೆ ಅನುಭವಿಸೋದಕ್ಕೆ ತಯಾರಾಗಿದ್ದೀನಿ. ಇನ್ಮುಂದೆ ಲಖನ್ಪುರದ ಜನರು ಚಂದನ್ಪುರದ ಊರ್ನ ಎಲ್ಲ ಮಾತನ್ನು ಕೇಳುತ್ತೆ. ಇಲ್ಲ ರಾಮ್ ಲಖನ್, ಒಂದ್ ವೇಳೆ ನಾನು ಕೂಡ ನಿಂತರನೇ ಇದನ್ನ ನಡ್ಸ್ಕೊಂಡು ಹೋದ್ರೆ ನಾನು ಕೂಡ ದೇವರ ಕೃಪೆಯನ್ನ ದುರುಪಯೋಗ ಮಾಡ್ಕೊಂಡಂಗಾಗತ್ತೆ. ಇವತ್ತಿಂದ ಎಲ್ರೂ ಒಂದೇ, ಚಿಕ್ಕೋರು ದೊಡ್ಡೋರು ಅಂತ ಯಾರೂ ಇಲ್ಲ. ನಾವೆಲ್ಲ ಸೇರಿ ದೇವರ ಪೂಜೆಯನ್ನ ಮಾಡೋಣ. ಇನ್ಮುಂದೆ ಇದನ್ನ ಪಂದ್ಯ ತರ ಆಚರಿಸೋದ್ ಬೇಡ, ಒಂದು ಉತ್ಸವ ತರ ಆಚರಿಸೋಣ. ನೀನ್ ಹೇಳಿರೋ ಎಲ್ಲ ಮಾತನ್ನು ನಾನು ಒಪ್ತೀನಿ ಪ್ರತಾಪ್. ಇವತ್ತಿಂದ ಎರಡು ಊರ್ನವರು ಒಟ್ಟಾಗೆ ಇರ್ತೀವಿ.
ಈಗ ಎರಡು ಊರಿನವರು ಸೇರ್ಕೊಂಡು ಅಕ್ಕಪಕ್ಕದಲ್ಲಿರೋ ಊರ್ನವರನ್ನ ಕರ್ದು ಊಟ ಮತ್ತೆ ಪೂಜೆಗೆ ಕರೀತಾ ಇರ್ತಾರೆ. ಮತ್ತೆ ಎರಡು ಊರ್ನವರು ಸೇರ್ಕೊಂಡು ದೇವರ ಪೂಜೆ ಮತ್ತೆ ಉತ್ಸವನ ನಡೆಸ್ತಾ ಇರ್ತಾರೆ. ಮತ್ತೆ ಈ ರೀತಿಲಿ ಲಖನ್ಪುರ ಮತ್ತು ಚಂದನಪುರ ಎರಡು ಊರುಗಳು ಸೇರ್ಕೊಳ್ಳುತ್ವೆ. ಮತ್ತೆ ಎರಡು ಊರಿನವರು ಸೇರ್ಕೊಂಡು ಈ ಉತ್ಸವನ ಚೆನ್ನಾಗಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಮತ್ತೆ ಒಂದು ಅಂಧ ಪದ್ಧತಿಯನ್ನ ಕೈಬಿಟ್ಟು ಹೊಸ ರೀತಿಯ ಭಕ್ತಿ ಪದ್ಧತಿಯನ್ನ ಶುರು ಮಾಡ್ತಾರೆ.
Koo Koo TV.